ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ಅಂಕಲ್ಗಿ ಘಟಕದ ವತಿಯಿಂದ ಲುಕ್ಮಾನ್ ದೇಸಾಯಿ ಹಾಗೂ ಮಲ್ಲಿಕಾರ್ಜುನ್ ಬೂದಿಹಾಳ್ ಇವರ ನೇತೃತ್ವದಲ್ಲಿ ಇಂದು ಹಿಡಕಲ್ ಡ್ಯಾಮ್ ಅಂಗವಿಕಲಚೇತನರ ಆಶ್ರಮಕ್ಕೆ ಭೇಟಿ ನೀಡಿ ಹಣ್ಣು ಹಂಪಲಗಳನ್ನು ವಿತರಣೆ ಮಾಡಲಾಯಿತು. ನಂತರ ಗಂಡ ಹೆಂಡತಿಯ ಜಗಳದಿಂದ, ದಾಂಪತ್ಯ ಕಲಹದಿಂದ ಅನ್ಯಾಯಕ್ಕೆ ಒಳಗಾದಂಥ ಮಹಿಳೆಯರ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ತಿಳಿದುಕೊಂಡು ಬರಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಂಕಲ್ಗಿ ಘಟಕದ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ಸರ್ವ ಸದಸ್ಯರು ಹಾಜರಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ.
ಇವತ್ತಿನ ದಿವಸ ನಾವು ಹಿಡಕಲ್ ಡ್ಯಾಮಿನ ಬುದ್ಧಿಮಾಂದ್ಯ ಸ್ಕೂಲ್ಗೆ ಭೇಟಿ ನೀಡಿ ಮಕ್ಕಳಿಗೆ ಬಾಳೆಹಣ್ಣು, ಹಣ್ಣು ಹಂಪಲನ್ನು ವಿತರಿಸಿದ್ರು. ನಾವು ಅಂಕಲ್ಗಿಯ human right PSR team.
एकदम पिछले पूरा।